ಹುಡುಗನಿಗೆ ದೋಷ ತುಂಬಾನೇ ಇದೆ.
ಅದಕ್ಕೆ ಸ್ವಾಮೀಜಿ, ಈ ಹುಡುಗನಿಗೆ ಸಂಬಂಧಿಯಾಗಿರೋ ಈ ಹುಡುಗಿ ಪೂಜೆ ಪೂರ್ತಿ ಮಾಡೋ ಸಂಕಲ್ಪ ಮಾಡಿದಾಳೆ.
ಸೃಷ್ಟಿಲಿ ಯಾವುದ್ರ ಜೊತೆ ಬೇಕಾದರೂ ಆಟ ಆಡ್ಬೋದು, ಆದರೆ ಪ್ರಕೃತಿ ಜೊತೆ ಆಟ ಆಡಕ್ಕೆ ಹೋಗಬಾರ್ದು. ಸೃಷ್ಟಿಗೆ ಮೂಲ ತಾಯಿ. ಆ ತಾಯಿನ ಮೆಚ್ಚಿಸ್ಬೇಕು ಅಂತಂದರೆ ಮನಸ ವಾಚ ದೀಕ್ಷೆ ತಗೊಂಡು ಪೂಜೆಗೆ ಸಿದ್ಧ ಆಗಬೇಕು. ಪೂಜೆ ಮಾಡೋದಿಕ್ಕೆ ಈ ಹುಡುಗಿ ಸಿದ್ಧಾನೇನಾ?
ಸಿದ್ಧಾನೆ ಸ್ವಾಮೀಜಿ. ಇವತ್ತು ಒಂದ್ ತೊಟ್ಟು ನೀರು ಕುಡಿದೆ ಉಪವಾಸ ಇದ್ದಾಳೆ.
ನಿಯಮ ನಿಷ್ಠೆ ತುಂಬ ಕಠಿಣವಾಗಿರುತ್ತೆ.
ಪುರೋಹಿತರು ಹೇಳಿದ್ದಾರೆ ಸ್ವಾಮೀಜಿ.
ಕಣ್ಣಿಗೆ ಬಟ್ಟೆ ಕಟ್ಕೊಂಡು ತಲೆ ಮೇಲೆ ಜ್ಯೋತಿ ಹೊತ್ಕೊಂಡು ಈ ಜಾಗದಿಂದ ಅಮ್ಮನ ಸನ್ನಿಧಾನಕ್ಕೆ ಸೇರ್ಕೊಂಡು ಆ ತಾಯಿ ಮುಂದೆ ಇರೋ ಜ್ಯೋತಿನ ಬೆಳಗಿಸ್ಬೇಕು.
ಆದ್ರೂ ಕಣ್ಣಿಗೆ ಬಟ್ಟೆ ಕಟ್ಕೊಳ್ಳೋದೇನಕ್ಕೆ?
ಕಣ್ಣಿನ ರೆಪ್ಪೆ ಮುಚ್ಕೊಂಡ್ರೆ ಮನುಷ್ಯನ ಮನಸ್ಸಿಗೆ ಏಕಾಗ್ರತೆ ಸಿಗತ್ತೆ. ಮಾಡೋ ಕೆಲಸದ ಮೇಲೆ ಮನಸ್ಸು ಏಕಾಗ್ರತೆಯಿಂದ ಇರುತ್ತೆ. ಆ ಕೆಲಸನೇ ತಾಯಿಯ ಆರಾಧನೆ. ಆ ತಾಯಿಯ ನಾಮಸ್ಮರಣೆ.
ಸ್ವಾಮೀಜಿ, ಅವಳು ನನ್ನ ಸೋದರ ಸೊಸೆ, ಎಲ್ಲದಕ್ಕೂ ಸಿದ್ಧವಾಗಿಯೇ ಮುಂದೆ ಬಂದಿರೋದು.
ತಲೆ ಮೇಲಿಡೋ ಜ್ಯೋತಿ ತಾಯಿಯ ಸನ್ನಿಧಾನ ತಲುಪೋವರೆಗೂ ಕೈಯಲ್ಲಿ ಮುಟ್ಟಬಾರ್ದು. ಕಾಲು ಎಡುವ ಹಾಗಿಲ್ಲ, ತಲೆ ಮೇಲಿರುವ ಜ್ಯೋತಿ ನೆಲ ತಾಕೋ ಹಾಗಿಲ್ಲ. ಶ್ರೀ ಲಲಿತಾ ಸಹಸ್ರನಾಮ ಹೇಳ್ತಾನೆ ಮುಂದಕ್ಕೆ ಹೋಗಬೇಕು. ಅಮ್ಮ.
ಅಮ್ಮ ಶ್ರುತಿ, ಎಡು ಬೇಡ, ಬೀಳ್ಬೇಡ, ಎಚ್ಚರಿಕೆಯಿಂದ ಇರು. ಯಾವುದೇ ಒಂದು ಸಣ್ಣ ವಿಘ್ನ ಆದರೂ ಕೂಡ ಅದು ವಿರಾಟ್ಗೆ ಒಳ್ಳೇದಲ್ಲಮ್ಮ.
ನೀವೇನೂ ಯೋಚನೆ ಮಾಡ್ಬಿಡಿ ಅತ್ಗೆ. ಶ್ರುತಿ ಖಂಡಿತವಾಗ್ಲೂ ಈ ಪೂಜೆನ ಪೂರ್ತಿ ಮಾಡ್ತಾಳೆ.